Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವಾಗ ಸಬ್ಸ್ಕ್ರೈಬು ಮತ್ತು ನಾವು views ಎಲ್ಲ ಯಾವ ರೀತಿ ಇನ್ಕ್ರೀಸ್ ಮಾಡ್ಕೊಳ್ಳೋದು ಅಂದರೆ, ವೈ ಟಿ ಅವರು ನಮಗೊಂದು ಆಪ್ಷನ್ ಕೊಟ್ಟಿದ್ದಾರೆ. ಆ ಆಪ್ಷನ್ನ ನಾವು ಯೂಸ್ ಮಾಡಿಕೊಂಡ್ರೆ ಖಂಡಿತ ಇಬ್ರಿಗೂ ಕೂಡ, ನಿಮಗೂ ನಮಗೂ ಇಬ್ರಿಗೂ ಕೂಡ ಯೂಸ್ ಆಗುತ್ತೆ. ಅದು ಯಾವ ಆಪ್ಷನ್ನು ಅಂತ ನಾನು ಹೇಳ್ತೀನಿ. ನಮ್ಮ ವಿಡಿಯೋ ಕೆಳಗೆ ಕಮೆಂಟ್ ಮಾಡ್ತೀರಲ್ಲ, ಅಲ್ಲಿ ಹೈಪ್ ಅಂತ ಬಂದಿದೆ, ಎರಡು ಡಾಟ್ ಬಂದಿದ್ರೆ ಹೈಪ್ ಅಂತ ಬರುತ್ತೆ. ಅಲ್ಲಿ ಆ ಹೈಪ್ನ ನೀವು ಕ್ಲಿಕ್ ಮಾಡಿದ್ರೆ ಕೌಂಟ್ ನಂಬರ್ಸ್ಗಳು ಕೌಂಟ್ ಆಗುತ್ತೆ. ಅದು ವ್ಯೂಸ್ಗೆ ನಮಗೆ ಯೂಸ್ ಆಗುತ್ತೆ. ನಮ್ಮ ವಿಡಿಯೋ ಯಾರು ನೋಡ್ತಾರೆ ಅವ್ರಿಗೆ ನಿಮ್ಮ ವಿಡಿಯೋ ಕೂಡ ಹೋಗುತ್ತೆ, ಅವರು ಕೂಡ ನೋಡ್ತಾರೆ. ಆವಾಗ ಇಬ್ರಿಗೂ ಕೂಡ ಯೂಸ್ ಆಗುತ್ತೆ ಇದು. ಬನ್ನಿ ಫ್ರೆಂಡ್ಸ್, ನೋಡೋಣ ಅದು ಯಾವ ರೀತಿ ಅಂತ ಹೇಳಿ. ನಾನು ಸೈಡಲ್ಲಿ ಬರುತ್ತೆ ನೋಡಿ ವಿಡಿಯೋನ. ತುಂಬ ಜನಕ್ಕೆ ಅದು ಹೇಳಿದರೆ, ಹೈಪ್ ಅಂತ ಹೇಳಿದ್ರೆ ನಮ್ಮ ವಿ ಚಾನಲಲ್ಲಿ ಬಂದಿಲ್ಲ ಬಂದಿಲ್ಲ ಬಂದಿಲ್ಲ, ಮತ್ತು ನೀವು ಹೇಳೋದು ಕೂಡ ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಬನ್ನಿ ಅದು ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಆನ್ ಮಾಡ್ತಾಯಿದ್ದೀನಿ ಹೈಪ್ ಮಾಡೋದು ಹೇಗೆ ಅಂತ ಹೇಳಿ. ನೋಡಿ, ಇಲ್ಲಿ ಆನ್ ಮಾಡ್ಕೋತಾ ಇದ್ದೀನಿ. ಸಾಗರ್ ವಿಡಿಯೋ ಬಂತು. ಸಾಗರ್ ವಿಡಿಯೋಗೆ ನೋಡಿ, ಇಲ್ಲಿ ನಾನು ಆಲ್ರೆಡಿ ವಿಡಿಯೋ ನೋಡಿ ಲೈಕ್ ಕೊಟ್ಟು ಕಮೆಂಟ್ ಮಾಡಿದ್ದೀನಿ. ನೋಡಿ, ಕೆಳಗಡೆ ಕಮೆಂಟ್ ಬಾಕ್ಸ್ ಹತ್ರ ಇಲ್ಲಿ ಎರಡು ಡಾಟ್ ಕಾಣಿಸ್ತಾ ಇದೆ. ಈ ಎರಡು ಡಾಟು, ಒಂದು ಕಪ್ಪು ಒಂದು ವೈಟು ಡಾಟ್ ಕಾಣಿಸ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ನೋಡಿ, ನಮ್ಮ ಎಡದ ಕಡೆಗೆ ಪ್ರೆಸ್ ಮಾಡಿದ್ರೆ ಅದು ಇಲ್ಲಿ ಹೈಪ್ ಅಂತು. ನೋಡಿ, ಇಲ್ಲಿ ಹೈಪ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ಹೈಪ್ನ ನೋಡಿ, ಹಾಗೆ ಹೈಪ್ನ ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ. ಕ್ಲಿಕ್ ಮಾಡಿದೆ ನೋಡಿ, ಈ ಥರ ಸ್ಟಾರ್ ಬಂತು. ಇದನ್ನು ನಾವು ಪ್ರೆಸ್ ಮಾಡಿದ್ರೆ ಇಲ್ಲಿ ನಂಬರ್ ಬರುತ್ತೆ. ಈ ನಂಬರ್ನ ನಾವು ಕ್ಲಿಕ್ ಮಾಡಿದ್ರೆ ನೋಡಿ, ಇವಾಗ ಇಲ್ಲಿ ಬಂತು ನಂಬರು ಎರಡು ಸಾವಿರದ ನೂರ ಎಪ್ಪತ್ತು ಬಂತು, two point one seven zero ಬಂತು. ಇದಿಷ್ಟು ಅವ್ರಿಗೆ views ಆ್ಯಡ್ ಆಗುತ್ತೆ. ಇವಾಗ ಇದರಿಂದ ನಮಗೇನಪ್ಪ ಉಪಯೋಗ ಅಂತ ನೀವು ಕೇಳ್ಬೋದು. ಇವಾಗ ಉಪ್ ಇವ್ರಿಗೆ ಹೈಪ್ ಮಾಡಿದ್ರೆ ಏನು ಉಪಯೋಗ ಅಂತ ನೋಡಿ. ಇವಾಗ ಅವರ ವಿಡಿಯೋ ಕೆಳಗಡೆ ನನ್ನ ವಿಡಿಯೋ ಬಂತು. ನೋಡಿ, ಸಾಗರ್ ವಿಡಿಯೋ ಮಾಡಿದ್ದೆ ನಾನು, ಸಾಗರ್ ವಿಡಿಯೋ ಕೆಳಗಡೆ ನನ್ನ ವಿಡಿಯೋ ಬಂತು. ಅವರ ನಾವು ಯಾರಿಗೆ ಮಾಡಿರ್ತೀವಿ ಹೈಪು, ಅವ್ರ ವಿಡಿಯೋ ಕೆಳಗಡೆ ನಮ್ಮ ವಿಡಿಯೋ ಹೋಗ್ತಾ ಇರುತ್ತೆ. ಆವಾಗ ನಮಗೆ subscribe ಕೂಡ ಕಂಪ್ಲೀಟ್ ಆಗುತ್ತೆ, wwh ಕೂಡ ಕಂಪ್ಲೀಟ್ ಆಗುತ್ತೆ, views ಕೂಡ ಇನ್ಕ್ರೀಸ್ ಆಗುತ್ತೆ. ಎಷ್ಟೆಲ್ಲ ಉಪಯೋಗ ಇದೆ ಅಲ್ವಾ ಸಿಸ್ಟರ್? ಇದು ಒಂದು ಹೈಪಿಂದ ಫ್ರೆಂಡ್ಸ್, ನಮಗೆ ಇದೊಂದು ಹೈಪ್ ಮಾಡಿದ್ರೆ ಇಬ್ರಿಗೂ ಕೂಡ ಕೌಂಟು. ನಾವು ಈ ರೀತಿ ಮಾಡೋದ್ರಿಂದ ನಾವು ಯಾರಿಗೆ ವಿಡಿಯೋ ಹೈಪ್ ಕೊಟ್ಟಿರ್ತೀವಿ ಅವ್ರಿಗೆ ಅವರ ವಿಡಿಯೋ ಕೆಳಗಡೆ ನಮ್ಮ ವಿಡಿಯೋ ಹೋಗ್ತಿರುತ್ತೆ. ನಮಗೂ ವಾಚ್ ಅವರ್ ಬೇಗ ಕೌಂಟ್ ಆಗುತ್ತೆ, subscribe ಸಿಗುತ್ತೆ, views ಸಿಗುತ್ತೆ.
ಇದು ಒಂದು ನಾವು ಮಾಡೋದ್ರಿಂದ ಎಷ್ಟೆಲ್ಲ ಸಿಗುತ್ತೆ ಅಲ್ವಾ? ವಿಡಿಯೋಗೆ views ಸಿಗುತ್ತೆ, ವಾಚ್ ಅವರ್ ಸಿಗುತ್ತೆ, ಸಬ್ಸ್ಕ್ರೈಬ್ ಸಿಗುತ್ತೆ. ಅವ್ರಿಗೆಲ್ಲ ಯಾರು ಸಬ್ಸ್ಕ್ರೈಬ್ ಮಾಡಿರ್ತಾರೆ ಅವ್ರಿಗೆ ನಮ್ಮ ವಿಡಿಯೋ ಹೋಗುತ್ತೆ. ನಮ್ಮ ವಿಡಿಯೋ ಇಷ್ಟ ಆದರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ತಾರೆ, ಅದರಿಂದ ವಾಚ್ ಅವರ್ ಕೂಡ ಸಿಗುತ್ತೆ ಅಲ್ವಾ ಫ್ರೆಂಡ್ಸ್, views ಕೂಡ ಸಿಗುತ್ತೆ. ಇದಿಷ್ಟು ಒಂದೇ ಒಂದು ಆಪ್ಷನ್ನ ನಾವು ಬೇರೆ ಈಗ ಬೇರೆ ವಿಡಿಯೋಗೆ ಈಗ ಅದು ಒಂದು ಹೈಪ್ನ ನಾವು ಮೂರು ವಿಡಿಯೋಗೆ ಮಾಡ್ಬೋದು. ವಾರಕ್ಕೆ ಒಂದೇ ದಿನ, ಎಂಟು ದಿನಕ್ಕೆ ಒಂದೇ ದಿನ ಅವ್ರಿಗೆ ಮಾಡೋಕ್ಕಾಗೋದು. ನಾವು ಒಂದು ಮೂರು ವಿಡಿಯೋಗೆ ಮಾಡ್ಬೋದು. ಮೂರು ವಿಡಿಯೋಗೆ ಮಾಡೋದ್ರಿಂದ ಅವ್ರಿಗೆ ಅವ್ರಿಗೂ ಯೂಸ್ ಆಗುತ್ತೆ, ನಮಗೂ ಯೂಸ್ ಆಗುತ್ತೆ ಅಲ್ವಾ ಫ್ರೆಂಡ್ಸ್? ಹ್ಞೂ ಈ ರೀತಿ ಮಾಡಿ ಇಬ್ರಿಗೂ ನಾವು ಯಾರ ವಿಡಿಯೋಗೆ ಕಮೆಂಟ್ ಕಮೆಂಟ್ ಮಾಡಿ ಲೈಕ್ ಕೊಟ್ಟು ಅವ್ರ ವಿಡಿಯೋಗೆ ಹೈಪ್ ಮಾಡ್ತೀವಿ, ಅವ್ರಿಗೂ ಹೆಲ್ಪ್ ಆಗುತ್ತೆ, ನಮಗೂ ಹೆಲ್ಪ್ ಆಗುತ್ತೆ ಅಲ್ವಾ? ವೈ ಟಿ ಅವ್ರಿಗೆ ಒಂದು thanks ಹೇಳಬೇಕು, ಯಾಕಂದರೆ ಈ ಥರ ಒಂದು ಆಪ್ಷನ್ ಕೊಟ್ಟಿರೋದಕ್ಕೆ. ಈ ಆಪ್ಷನಿಂದ ಎಷ್ಟೆಲ್ಲ ಉಪಯೋಗ ಆಗಿದ್ದು ಉಪಯೋಗ ಆಗ್ತಿದೆ ಅಲ್ವಾ? ಹೌದು ಫ್ರೆಂಡ್ಸ್, ನನಗೂ ಕೂಡ ಇದು ತುಂಬ ಜನ ಮಾಡ್ತಾ ಇದ್ದಾರೆ. ಇವಾಗ ನಾನು ಇವರೇ ಮಾಡ್ತಿದ್ದಾರೆ ಅಂತ ಹೇಳಲ್ಲ, ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾನೊಂದು ಒಂದೊಂದು ವಿಡಿಯೋಗೂ ಕೂಡ ನಿಮಗೆ ಗೊತ್ತಾಗುತ್ತೆ ಎಷ್ಟು ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಈಗ ಅವ್ರದ್ದು ಎರಡು ಸಾವಿರದ ನೂರ ಎಪ್ಪತ್ತು views ಬರ್ ತೋರಿಸ್ತಾ ಇತ್ತು. ಅದೇ ರೀತಿಯೇ ಒಂದು ನಾಲ್ಕು ಜನ ಮಾಡಿದ್ರೆ ಎಷ್ಟಾಗ್ತು, ಅಲ್ಲಿಗೆ ಹತ್ತು ಕೆ views ಅಷ್ಟು ಬರುತ್ತೆ. ಅದು ಅಷ್ಟು ರೀಚ್ ಆಗೋದಕ್ಕೆ ಅಲ್ಲಿ ಕೊಟ್ಟಿರೋದು. ಖಂಡಿತ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಮಾಡಿ ಅಂತ ನಾನು ಯಾವತ್ತೂ ಹೇಳ್ತಾ ಇಲ್ಲ. ನಿಮ್ಮ ವಿಡಿಯೋ ಯಾರು ನೋಡ್ತಾ ಇದ್ದಾರೆ ಅವ್ರಿಗೆ ಈ ಥರ ನಿಮ್ಮ ಕಡೆಯಿಂದ ಒಂದು ಸಪೋರ್ಟ್ ಮಾಡಿ, ಅವರಿಂದ ನಿಮಗೂ ಕೂಡ ಯೂಸ್ ಆಗುತ್ತೆ, ಅವರು ಕೂಡ ಮಾಡ್ತಾರೆ. ನಿಮ್ಗೆ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಅಂತಂದರೆ ನಿಮ್ಮ ವಿಡಿಯೋ ಮೇಲೆ ಬರುತ್ತೆ ಅವ್ರಿಗೆ, ಆವಾಗ ಗೊತ್ತಾಗುತ್ತೆ, ಇಬ್ರಿಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿಗೆ ಇವತ್ತಿನ ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends. ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.